ನನ್ನ ಹೆಸರು ಚಂದ್ರಕಲಾ ಪಾಟೀಲ್ ಅಂತ ಹೇಳಿ ನಾನು ಶಿಕ್ಷಕರ ಮನದಾಳದ ಮಾತು ಅಂತ ಒಂದು ಕಾರ್ಯಕ್ರಮ ಮಾಡ್ಲಕತ್ತೀನಿ ಮೇಡಮ್. ಆ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you madam.
Madam, ತಮ್ಮ ಹೆಸರು, ತಮ್ಮ ಪರಿಚಯ, ಒಂದು ಜಾಂಬೂರಿಯ ಒಂದು ಅನುಭವವನ್ನು ತಾವು ಹಂಚಿಕೊಳ್ಬೇಕಾಗಿ ವಿನಂತಿ.
ನನ್ನ ಹೆಸರು ಮೇಡಮ್ ಮಹಾದೇವಿ ಪಾಟೀಲ್ ಅಂತ. ನಾ ಬೆಳಗಾವಿ ಜಿಲ್ಲೆಯಿಂದ ಬಂದಿದ್ದೀನಿ. ಈ ಜಾಂಬೂರಿಯಲ್ಲಿ ನನಗೆ ಈ ಜಾಂಬೂರಿ ಗೀತೆಯನ್ನ ರಚ ರಚನೆ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದ್ದು ನನ್ನ ಒಂದು ಭಾಗ್ಯ ಅಂತ ಹೇಳ್ತೀನಿ. ನಾನು ಹಲವಾರು ಗೀತೆಗಳನ್ನ ರಚನೆ ಮಾಡಿದ್ದೀನಿ. ಆದರೆ ಈ ಒಂದು ಗೀತೆ ಸ್ಪೆಷಲಿ ನನ್ನ ಸ್ನೇಹಿತೆಗೋಸ್ಕರ ನಾನು ಮಾಡಿದೆ. ಲೀಡರ್ ಆಗಿರೋದು ಜಯಶೀಲ ಮೇಡಮ್ಗೋಸ್ಕರ ಅಂತ ಹೇಳ್ಬಿಟ್ಟು ರಚನೆ ಮಾಡಿಕೊಡು ಅಂದ ತಕ್ಷಣ ತುಂಬ ಖುಷಿಯಿಂದ ಮಾಡಿದೆ ನಾನು. ಅದಕ್ಕೆ ಮ್ಯೂಸಿಕ್ ಕಂಪೋಸ್ ಮಾಡಿದಾಗ ಒಂದು ಅದ್ರದ್ದು ಏನು ಬೆಲೆ ವ್ಯಾಲ್ಯೂ ಇನ್ನೂ ಜಾಸ್ತಿ ಆಯಿತು ಮೇಡಮ್. ನಾನು ಹಾಗೆ ರಚನೆಗಳನ್ನ ಮಾಡ್ತಾ ಇದ್ದೆ, ಆದರೆ ಅದು ನಾನಾನೇ ಓದ್ಕೊಂಡು ನಾವೇ ಹಾಡ್ಕೊಂಡು ನಾವೇ ರಾಗ ಹೇಳ್ಕೊಂಡು ಸಮಾಧಾನ ಪಡ್ಕೋತಾ ಇದ್ವಿ. ಇದೊಂದು ನನ್ನ ಕರಿಯರಲ್ಲಿ ಇದು ಫಸ್ಟ್ ಸಾಂಗು ಇಷ್ಟು ದೊಡ್ಡದಾಗಿ ಮ್ಯೂಸಿಕ್ ಕಂಪೋಸ್ ಮಾಡಿ ಅವಳು ಅದಕ್ಕೆ ಅರವತ್ತು ಸಾವಿರ ರೂಪಾಯಿಗಳನ್ನ ಖರ್ಚು ಮಾಡಿ ಸಂಗೀತ ಸಂಯೋಜನೆ ಮಾಡಿದ್ದಾಳೆ. ಅದಕ್ಕೋಸ್ಕರ ಅವಳದೊಂದು ಆಸೆ ಇತ್ತು ಮೇಡಮ್ ತುಂಬಾ ದಿನದಿಂದ, ನನ್ನದ ಯಾವ್ದಾದ್ರು ಒಂದು ಹಾಡಿಗೆ ನಾನು ಮ್ಯೂಸಿಕ್ ಕಂಪೋಸ್ ಮಾಡಬೇಕು, ನನ್ನನ್ನ ಬೆಳಕಿಗೆ ತರಬೇಕು ಅನ್ನುವಂಥ ಒಂದು ಆಸೆ ಫ್ರೆಂಡ್ಶಿಪ್ಪಲ್ಲಿ. ಅದಕ್ಕೋಸ್ಕರ ಅವಳು ಇದು ಒಂದು ಅವಕಾಶ ಸಿಕ್ತ ಅವಳಿಗೆ, ಲೀಡರ್ಶಿಪ್, ಅವಳೇ ಲೀಡರ್ ಆಗಿರೋದಕ್ಕೆ. ಅದಕ್ಕೆ ನನ್ನ ಹಾಡನ್ನ ಬರ್ಸ್ ಬರ್ಸಿ ಅದನ್ನ ಕಂಪೋಸ್ ಮಾಡಿದಾಳೆ. ತುಂಬಾ ಖುಷಿ ಆಗ್ತಾ ಇದೆ ಹಾಡು ಕೇಳ್ತಾ ಇದ್ರೆ, ಆ ಮಕ್ಕಳು ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಹಾಡನ್ನ ಅಂತ ಹೇಳ್ಬಿಟ್ಟು. ಅದು ನನ್ಗೆ ಮೇನ್ ಬೇಕಾಗಿರೋದು. ಜಾಂಬೂರಿ ಸಾಂಗ್ ಅಂದ್ರೆ ಸುಮ್ನೆ ಅದು ಡಲ್ ಆಗಿ ಹೋಗ್ಬಾರ್ದು, ಸ್ವಲ್ಪ ರಿದಮ್ ಆಮೇಲೆ ಜೋಶ್ ಇದ್ರೆ ಮಾತ್ರ ಅದು ಮಕ್ಕಳಿಗೆ ಒಂಥರ ಖುಷಿ ಕೊಡುತ್ತೆ ಅಂತ ಹೇಳ್ಬಿಟ್ಟು ಸಿಂಪಲ್ ಸಿಂಪಲ್ ಲೈನ್ಸ್ ಅನ್ನ ನಾನು ಬರ್ದಿದ್ದೀನಿ. ಹಾಗೆ ಬೀದರ್ ಜಿಲ್ಲೆಯಲ್ಲಿ ನಡೆಯೋದ್ರಿಂದ ಇಲ್ಲಿ ಒಂದು ಏನೇನು ವಿಶೇಷತೆ ಇದೆಯಲ್ಲ ಅದನ್ನ ಹಾಡಲ್ಲಿ ನಾನು ವ್ಯಕ್ತಪಡಿಸಿದ್ದೀನಿ. ಈ ಹಾಡನ್ನ ಪ್ರತಿಯೊಬ್ರು ಕೂಡ ಇಷ್ಟಪಟ್ಟಿದ್ದಾರೆ. ನಂಗೆ ತುಂಬಾ ಕಮೆಂಟ್ಸ್ ಬರ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ ಮೇಡಮ್. ನಾನು ಗೈಡಿಂಗ್ಗೆ ಸೇರ್ಕೊಂಡು ಹತ್ತು ವರ್ಷ ಆಯ್ತು. ಬೇಸಿಕ್ ಇಂದ ಹಿಡ್ಕೊಂಡು ಇವಾಗ ಪ್ರೀ ಎ ಎಲ್ ಟಿ ಮಾಡ್ಕೊಂಡಿದ್ದೀನಿ. ಎ ಎಲ್ ಟಿಗೆ ಎಲ್ಲ ತಯಾರಿ ಆಗಿದ್ದೀನಿ. ಇದರಿಂದ ನಂಗೆ ತುಂಬಾ ಜೀವನದಲ್ಲೂ ಸಹಾಯ ಆಗಿದೆ. ಹಾಗೆ ನನ್ಗೆ ತುಂಬಾ ಜನ ಸಿಕ್ಕಿದ್ದಾರೆ. ನಾನು ತುಂಬಾ ಅದೃಷ್ಟ ಮಾಡಿದ್ದೀನಿ ಗೈಡಿಂಗ್ ಅಲ್ಲಿ ಇರೋದಕ್ಕೆ ಅಂತ ಹೇಳಕ್ ಇಷ್ಟಪಡ್ತೀನಿ ಮೇಡಮ್.
ಮೇಡಮ್, ತಮ್ಮ ಒಂದು ಅನುಭವದ ಮಾತು ಕೇಳಿ ಬಹಳ ಸಂತೋಷ ಆಯಿತು. ಅದೇ ರೀತಿ ತಾವು ಜಾಂಬೂರೆಗೆ ಬರೆದಂತ ಹಾಡ ಇವತ್ತು ಮಕ್ಕಳ ಹೃದಯ ಮನಸ್ಸನ್ನು ಗೆದ್ದಿದ್ದೀರಿ ನೀವು. ಆ ಒಂದು ಸಂತೋಷವನ್ನು ಕೂಡ ನೀವು ಕಣ್ಣಾರೆ ನೋಡಿದಿರಿ. ಅದರಲ್ಲಿ ನೀವು ಸ್ನೇಹದ ಬಗ್ಗೆ ಹೇಳಿದ್ರಿ. ಜಯಶೀಲ ಮೇಡಮ್ ಇವತ್ತು ನಮ್ಗೆ ಎಲ್ಲರಿಗೆ ಒಂದು ಮಾದರಿ ಆದರು. ಅದ್ರ ಜೊತೆಗೆ ತಾವು ಕೂಡ ಒಂದು ರಚನೆ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುದು ನಮಗೂ ಕೂಡ ಸಂತೋಷ ಆಯಿತು. ತಮ್ಮ ಒಂದು ಅಮೂಲ್ಯ ಸಮಯ ಕೊಟ್ಟು ಈ ಒಂದು ಮಾತುಗಳನ್ನು ಹಂಚಿಕೊಂಡದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್. ತಮಗೂ ಕೂಡ ತಮ್ಮ ಒಂದು ಸಾಧನೆನೂ ಕೂಡ ನಾನು ಕೇಳಿದ್ದೀನಿ.
ನಮ್ಮ ಸಿಂಧೆ ಸರ್ ಅವರು ಹೇಳ್ತಾರೆ ಯಾವಾಗಲೂ ಎಲ್ಲ ಪ್ರೋಗ್ರಾಮಲ್ಲಿ ಹೇಳ್ತಾರೆ, ತಾವು ಕೂಡ ಸಮಾಜ ಸೇವೆಯನ್ನ ಮಾಡ್ತಾ ಇದ್ದೀರಾ. ಶಿಕ್ಷಕರ ಒಂದು ಕೆಲಸದ ಜೊತೆಗೆ ನಾವು ಸಮಾಜ ಜೊತೆ ಏನ್ ಮಾಡ್ತಾ ಇದೀವಲ್ಲ, ಇದು ನಮ್ಮನ್ನ ಇನ್ನೂ ಎತ್ತರಕ್ಕೆ ಬೆಳೆಸುತ್ತೆ, ಹಾಗೆ ನಮ್ಗೆ ಅದರಿಂದ ಪುಣ್ಯ ಸಿಗುತ್ತೆ, ನಮ್ಮ ಮಕ್ಕಳಿಗೆ ಒಳ್ಳೇದಾಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವು ಕೂಡ ನಿಮ್ಮ ಕೆಲಸಗಳನ್ನ ಹೀಗೆ ಮುಂದುವರ್ಸ್ಕೊಂಡು ಹೋಗಿ, ಎಲ್ಲರೂ ಕೂಡಿ ಒಂದು ಹೊಸ ರಾಜ್ಯದ ನಿರ್ ರಾಷ್ಟ್ರದ ನಿರ್ಮಾಣ ಮಾಡೋಣ ಅಂತ ನಾನು ನಿಮ್ಗೆ ಹೇಳ್ತೀನಿ ಮೇಡಮ್.
ಇದು ಇದರಿಂದ ಯಶಸ್ವಿ ಆಗೋಣ ಮೇಡಮ್.
ಎಸ್.
ಧನ್ಯವಾದಗಳು.